Namaste Karnataka ಕ್ಕೆ ಸ್ವಾಗತ. ಅಪಘಾತದ ರಭಸಕ್ಕೆ ಛಿದ್ರವಾಗಿ ಬಿದ್ದಿರುವ ಲೈಟ್ ಕಂಬ, ಭದ್ರಾ ನದಿಯನ್ನ ಭಾರವಾದ ಹೃದಯದಿಂದ ನೋಡ್ತಾ ಇರೋ ಜನ, ಕಣ್ಣೀರಿಡ್ತಾ ಗೋಳಾಡ್ತಿರೋ ಅಪ್ಪ ಅಮ್ಮ, ಏನಾಯ್ತು ಈ ದುರಂತ ಅಂತ ನಿಮ್ಗೊಂದು ಕ್ಷಣ ಪ್ರಶ್ನೆ ಬರುತ್ತೆ. ಆದ್ರೆ ಹೇಳೋದಿಕ್ಕೆ ಬಹಳ ಕಷ್ಟ ಆಗುವಂತ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕೊಳೆಮಗೆ ಎಂಬ ಗ್ರಾಮದಲ್ಲಿ ನಡೆದಿದೆ. ಕಳಸ ಕಳಕೋಡು ಗ್ರಾಮದ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಅತ್ಯಂತ ಘನಘೋರವಾದಂತಹ ದೃಶ್ಯ ಇದು. ಸ್ನೇಹಿತರೆ, ಈ ದುರ್ಘಟನೆಯಲ್ಲಿ 23 ವರ್ಷದ ಒಬ್ಬ ಯುವಕ ಅಪಘಾತಕ್ಕೆ ಬಲಿಯಾಗಿದ್ದಾನೆ. ತಾನು ಚಲಾಯಿಸ್ತಾ ಇದ್ದಂತಹ ಜೀಪು ಭದ್ರಾ ನದಿಗೆ ಬಿದ್ದು ದುರಂತ ಸಾವು ಕಂಡಿದ್ದಾನೆ. ಆದ್ರೆ ಮಗನ ಶವ ಇನ್ನೂ ಹೊರಗೆ ತೆಗೆದಿಲ್ಲ. ಅಷ್ಟರಲ್ಲಾಗ್ಲೇ ತಾಯಿ ಕೂಡ ಈ ದುಃಖವನ್ನ ಸಹಿಸಲಾಗದೆ ನದಿಗೆ ಹಾರಿದ್ದಾಳೆ. ಇದರ ಬಗ್ಗೆ ಡೀಟೇಲ್ ಅನ್ನ ಹೇಳ್ತೀನಿ, ಆದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕೆಂದ್ರೆ 23 ವರ್ಷದ ಮಗ, ಅತ್ಯಂತ ಪ್ರೀತಿಯಿಂದ ಸಾಕಿದಂತಹ ಮಗ. ನೀವು ಫೋಟೋದಲ್ಲಿ ನೋಡ್ತಾ ಇರೋ ಈ ಹುಡುಗನ ಹೆಸರು ಶಮಂತ. ತನ್ನ ತಾಯಿಯ ಜೊತೆ ಕೆಲ ಕಾರ್ಮಿಕರನ್ನ ದಿನಾ ಬೆಳಗ್ಗೆ ಕರ್ಕೊಂಡೋಗಿ ಕಾಫಿ ತೋಟಕ್ಕೆ ಬಿಟ್ಟು ನಂತರ ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದ. ಮಗ ಇಷ್ಟಪಟ್ಟಿದ್ದ ಅಂತ ತಾಯಿ ಕಷ್ಟಪಟ್ಟು ದುಡಿದ ಹಣದಲ್ಲೇ ಒಂದು ಪಿಕಪ್ ವಾಹನ ಕೊಡಿಸಿದ್ಲು. ಅದೇ ಪಿಕಪ್ ಜೀಪ್ನಲ್ಲಿ ಶಮಂತ ತೋಟದ ಕೆಲಸಕ್ಕೆ ಕಾರ್ಮಿಕರನ್ನ ಕರ್ಕೊಂಡು ಹೋಗೋದು, ಡ್ರಾಪ್ ಮಾಡೋದು ಕೆಲಸವನ್ನ ಮಾಡ್ತಾ ಇದ್ದ. ಹಾಗೆ ತನ್ನ ತಾಯಿಯನ್ನು ಕೂಡ ಕೆಲಸದ ಜಾಗಕ್ಕೆ ಕರ್ಕೊಂಡು ಹೋಗೋ ಕೆಲಸವನ್ನ ಮಾಡ್ತಾ ಇದ್ದ. ಆದ್ರೆ ನಿನ್ನೆ ವಿಧಿ ಆತನ ಬಾಳಲ್ಲಿ ಆಟ ಆಡಿತ್ತು. ಚಿಕ್ಕಮಗಳೂರು ಸುತ್ತಮುತ್ತ ಸುರಿತಾ ಇದ್ದ ಭಾರಿ ಮಳೆ ಆತನ ಬದುಕನ್ನೇ ಕಸಿದುಕೊಂಡಿದೆ. ಸ್ನೇಹಿತರೆ, ಪ್ರತಿದಿನ ಮಗ ಬರ್ತಾನೆ ಅಂತೇಳಿ ಅಮ್ಮ ಕಾದು ಕೂರ್ತಾ ಇದ್ಲು. ನಿನ್ನೆ ಸಂಜೆಯಾಗಿ ಕತ್ತಲಾದ್ರೂ ಮಗನ ಸುಳಿವಿಲ್ಲ. ಫೋನ್ ಮಾಡಿದ್ರೆ ನೆಟ್ವರ್ಕ್ ಸಿಗ್ಲಿಲ್ಲ. ಯಾಕೆಂದ್ರೆ ಸಹಜವಾಗಿ ಮಲೆನಾಡು ಭಾಗದಲ್ಲಿ ಮಳೆ ವಿಪರೀತ ಸುರಿದಾಗ ಈ ನೆಟ್ವರ್ಕ್ ಸಮಸ್ಯೆ ಆಗೋದು ಸಹಜವಾಗಿರುತ್ತೆ. ಅದೇ ರೀತಿ ಲೆಕ್ಕಾಚಾರದಲ್ಲಿ ಅಮ್ಮ ತನ್ನ ಕೆಲವು ಸಹಚರರ ಜೊತೆಗೆ ಮನೆಗೆ ಹೊರಡ್ತಾ ಇದ್ರು. ಹೊರಡುವಾಗ ಭದ್ರಾ ನದಿಯ ದಡದಲ್ಲಿ ಒಂದು ಲೈಟ್ ಕಂಬ ಬಿದ್ದಿರೋದನ್ನ ಕಾಣ್ತಾರೆ. ಆ ಲೈಟ್ ಕಂಬ ಜೊತೆಗೇನೆ ಒಂದು ಜೀಪು ಪುಡಿಯಾದಂತಹ, ಅಂದ್ರೆ ಅಪಘಾತವಾಗಿ ಜೀಪ್ನ ಕೆಲ ಭಾಗಗಳು ಬಿದ್ದಿರುತ್ತೆ. ಜೊತೆಗೆ ಬ್ರೇಕ್ ಹಾಕಿದಂತಹ ಗುರುತು, ಟೈರ್ನ ಗುರುತು ಕಾಣುತ್ತೆ. ಅಷ್ಟು ಸಾಕಾಯ್ತು ಅಮ್ಮನ ಹೃದಯ ಒಡೆದೋಗೋದಕ್ಕೆ. ನನ್ನ ಮಗನೇ ಇಲ್ಲಿ ಬಿದ್ದೋಗಿದ್ದಾನೆ ಅಂತೇಳಿ ಖಾತ್ರಿ ಆಯ್ತು.
ಅಮ್ಮನ ಕೂಗಾಟ, ಅಮ್ಮನ ಅಳು ಮುಗಿಲು ಮುಟ್ಟಿತ್ತು. ಸ್ಥಳೀಯರೆಲ್ಲರೂ ಬಂದ್ರು, ಹುಡುಕುವ ಪ್ರಯತ್ನ ಶುರುವಾಯಿತು. ಕೆಲ ಹೊತ್ತಿನಲ್ಲೇ ಅಲ್ಲಿ ಬಿದ್ದಿರೋದು ಶಮಂತನೇ ಅನ್ನುವಂಥದ್ದು ಕನ್ಫರ್ಮ್ ಆಯಿತು. ಆದ್ರೆ ಜೀಪ್ನ ಸುಳಿವು ತಕ್ಷಣಕ್ಕೆ ಸಿಗ್ಲಿಲ್ಲ, ಮೃತದೇಹ ಅಂತೂ ಸಿಗಲೇ ಇಲ್ಲ. ನನ್ನ ಮಗ ಇನ್ನು ವಾಪಸ್ ಬರೋದಿಲ್ಲ ಅಂತ ಖಾತ್ರಿ ಆಗ್ತಿದ್ದಾಗೇನೆ ಅಮ್ಮ ನದಿಗೆ ಹಾರೋದಕ್ಕೆ ಆಗ್ಲೇ ಪ್ರಯತ್ನ ಮಾಡಿದ್ರು. ಸ್ಥಳೀಯರೆಲ್ಲರೂ ಕೂಡ ತಡೆದ್ರು. ಆದ್ರೆ ತಾಯಿಯ ದುಃಖ ಹೆಚ್ಚು ಹೊತ್ತು ಭರಿಸುವ ಆ ಶಕ್ತಿ ಭಗವಂತ ಕೊಟ್ಟಿರ್ಲಿಲ್ಲ. ತಡರಾತ್ರಿ ಆಗ್ತಿದ್ದ ಹಾಗೇನೆ ಮೃತದೇಹ ಹುಡುಕುವ ಕಾರ್ಯ ಕೂಡ ಚುರುಕಾಗಿತ್ತು. ಆದ್ರೆ ತಾಯಿಗೆ ಈ ಲೋಕನೇ ಬೇಡ ಅನಿಸಿ ನದಿಗೆ ಹಾರಿದ್ಲು. ಮಗನ ಮೃತದೇಹ ಇನ್ನೂ ನದಿಯಿಂದ ಹೊರಬರುವ ಮೊದಲೇ ಅಮ್ಮ ಸಾವನ್ನಪ್ಪಿದ್ದಾರೆ. ಸಂಜೆ ಹೊತ್ತಿಗೆ ಜೀಪ್ ಸಿಕ್ಕಿದ್ರು ಮೃತದೇಹ ಸಿಕ್ಕಿಲ್ಲ. ಮತ್ತೊಂದು ಕಡೆ ಅಮ್ಮ ಮಗನ ನೆನಪಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಈ ರೀತಿಯ ದುರಂತ ಘಟನೆಗೆ ಸಾಕ್ಷಿಯಾಗಿರುವ ಕಳಸ ತಾಲೂಕಿನ ಕೊಳಮಗೆಯ ಗ್ರಾಮಸ್ಥರು ದುಃಖ ತಪ್ತರಾಗಿ ತಾಯಿಯ ಮಗ ಬಗ್ಗೆ ಮಾತಾಡಿದ್ದಾರೆ.
ಈ ಒಂದು ಅವಘಡ ಕಳಸದ ಕೊಳಮಗೆ ಎಂಬ ಹಳ್ಳಿಯಲ್ಲಿ ನಡೆದಿದೆ. ಇದೇ ಪ್ರಪ್ರಥಮ ಬಾರಿಗೆ ನಡೆದಿರ್ತಕ್ಕಂಥದ್ದು. ಇದು ನಿನ್ನೆ ಅಂದರೆ 24th ಮಧ್ಯಾಹ್ನ 3 ಗಂಟೆಗೆ ನಡೆದಿರುವಂಥ ಅವಘಡ ಇದು. ಇದು ಬಂದೇ ನಮ್ಮ ಊರಿಗೆ ಇದೇ ಪ್ರಪ್ರಥಮ ಬಾರಿಯ ಅವಘಡ ಇದು. ಇದರಲ್ಲಿ ಏನಂದ್ರೆ ಚಾಲಕನ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಚಾಲಕನ ನಿರ್ಲಕ್ಷ್ಯದಿಂದನೇ ಗಾಡಿ ಈ ಭದ್ರಾ ನದಿಗೆ ಉರುಳಿ ಇರ್ತಕ್ಕಂಥದ್ದು.
ಈಗ ಸರ್, ಇದು ಈಗ ಘಟನೆ ನಡೆದಿದೆಯಲ್ಲ, ಅದರಲ್ಲಿ ಪಿಕಪ್ಪಲ್ಲಿ ಬೇರೆ ಯಾರಾದರೂ ಇದ್ರಾ ಅಲ್ಲ ಅವರು ಚಾಲಕ ಒಬ್ಬರೇ ಇದ್ರ?
ಯಾರು ಒಂದು ಪ್ರತ್ಯಕ್ಷದರ್ಶಿ ಯಾರೂ ಇಲ್ಲ. ಹಾಗಾಗಿ ನಾವು ಶಂಕೆ ಇದೆ.
ಅಂದರೆ ಮಳೆ ಬರ್ತಾ ಸಂದರ್ಭ
ಈಗ ಒಂದೊಂದು ಶಂಕೆ ನಮಗೆ, ಒಬ್ಬರೇ ಇದ್ರು ಅಂತ ಒಂದು ಶಂಕೆಯಿಂದ ಈಗ ಕಾರ್ಯಾಚರಣೆ ಅಗ್ನಿಶಾಮಕ ದಳದವ್ರು ಬಂದಿದ್ದಾರೆ. ಈ ಒಂದು ಕಾರ್ಯಾಚರಣೆ ನಡೀತಾ ಇದೆ.
ಈಗ ನಿನ್ನೆಯಿಂದ ಇವತ್ತಿನ ತನಕ ಇದು ಏನಾದ್ರು ಪತ್ತೆ ಆಯ್ತಾ ಸರ್? ಏನಾದ್ರು ವೆಹಿಕಲ್ ಎಲ್ಲ?
ಏನು ನಮಗೆ ಕ್ಲೂ ಸಿಕ್ಕಿಲ್ಲ, ಏನು ಕ್ಲೂ ಕೂಡ ಸಿಕ್ಕಿಲ್ಲ, ಇದುವರೆಗೆ ಏನು ಸಿಕ್ಕಿಲ್ಲ ಕ್ಲೂ.
ಈಗ ಮಗನ ನೋವಿನಿಂದ ತಾಯಿ ಕೂಡ ನಿನ್ನೆ ರಾತ್ರಿ
ತಾಯಿ ಕೂಡ ನಿಧನರಾಗಿದ್ದಾರಂತೆ, ಅದೊಂದು ವಿಷಾದಕರ ವಿಷಯ.
ಅಂದರೆ ಮಕ್ಕಳ ಮೇಲೆ ಫುಲ್ ಡಿಪೆಂಡ್ ಆಗಿದ್ರು.
ಇಲ್ಲ, ಅವರು ದುಡಿಮೆ ಮಾಡ್ತಾ ಇದ್ರು, ಸಂಪಾದನೆ, ಕೂಲಿ ಕೆಲಸ ಮಾಡೋರು. ಕೂಲಿನಲ್ಲಿ ಮಾಡಿ ಮಗಗೊಂದು ಪಿಕಪ್ ತೆಗ್ಸ್ಕೊಡೋಣ ಅಂತ ತೆಗ್ಸ್ಕೊಟ್ಟಿದ್ದಾರೆ. ಆ ಒಂದು ಪಿಕಪ್ ತೆಗ್ಸ್ಕೊಟ್ಟು ಒಂದು 6 ತಿಂಗಳಾಗಿದೆ ಅಷ್ಟೇ. 6 ತಿಂಗಳು ಆಗಿದೆ. ಹೊಸಬ ಹುಡುಗ, ಒಂದು 20, 21, 22 ವರ್ಷದ ಹುಡುಗ, ಯಂಗ್ಸ್ಟರ್. ಹಿಂಗೆ ಈ ತರ ಒಂದು ಅವಘಡ ಸಂಭವಿಸಿದೆ.
ನಿನ್ನೆ ರಾತ್ರಿ ಬೇರೆ ತಾಯಿ ಬೇರೆ ಕೆರೆಗೆ ಹಾರಿದಂತೆ ಅವ್ರ ಮನೆ ಪಕ್ಕದಲ್ಲಿ.
ಹೌದು ಹೌದು, ಅವರು ಕೂಡ ನಾನು ನೋವಿನಿಂದ ಕೆರೆಗೆ ಹಾರಿದ್ದಾರೆ.
ಅಂದರೆ ಕೋಡೆ ನಿನ್ನೆ ಇಲ್ಲಿಗೆ ನಿನ್ನೆ ಬಂದ ಸಂದರ್ಭದಲ್ಲೂ ಕೂಡ ಅವರು ಟ್ರೈ ಮಾಡಿದ್ದಾರೆ, ಅಂದರೆ ಒಳಗೆ ಹಾರ್ತೀನಿ ನನ್ನ ಮಗನಿಗೆ ನಾನು
ಹೊಳೆ. ಹೌದೌದು, ಅವರು ಇಲ್ಲಿ ಸಾಕಷ್ಟು ಟ್ರೈ ಮಾಡಿದ್ದಾರೆ. ನಾನು ಮಗನ ಜೊತೆನೆ ಹೋಗ್ಬಿಡ್ತೀನಿ ಅಂತ ಹೇಳಿ ಅವರೊಂದು ಛಲ ಹಿಡ್ದಿದ್ರು. ಆ ಛಲದಿಂದನೇ, ಆ ಒಂದು ಮೂಡಿಂದನೇ ಅವರು ಹೊರಗೆ ಬರ್ಲಿಲ್ಲ.
ನನ್ನ ಹೆಸರು ಪ್ರವೀಣ್ ಅಂತ ಹೇಳ್ಬಿಟ್ಟು, ಕಳ್ಕೋಡು ಸ್ಥಳೀಯರು ನಾವು. ಸೊ ಇದು ರೋಡಿನ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲಿ ರೋಡ್ ಮಾಡಿದ್ದಾರೆ, ಬಟ್ ಸೈಡ್ ವಾಲ್ಗಳಿಲ್ಲ, ಏನಿಲ್ಲ, ಬಹಳ ಡೇಂಜರ್ ಇದೆ. ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡ ಗಾಡಿ ಯಾವ್ದಾದ್ರು ಬಂದು ಸ್ವಲ್ಪ ಸೈಡ್ ಹೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಏನಿಲ್ಲ, ಹುಲ್ಲಿ ಹೋಗಿ ಮಳೆಗಾಲದಲ್ಲಿ. ಸೊ ಸೇಫ್ಟಿನಿಲ್ಲ, ಯಾಕಂದ್ರೆ ಹೊಳೆ ಸೈಡಲ್ಲಿ ಇರುವಂಥದ್ದು. ಮತ್ತೆ ಇಲ್ಲಿಂದ ಮುಂದೆ ಒಂದು ಮುಕ್ಕಾಲು ಕಿಲೋಮೀಟ್ರು ರಸ್ತೆನೇ ಆಗಿಲ್ಲ. ಎರಡೆರಡು ಸರಿ ಟೆಂಡರ್ ಆಗಿ ಹೋಯ್ತು, ಅವರು ಟೆಂಡರ್ ತಗೊಂಡವರು ಬರಲಿಲ್ಲ ಇಲ್ಲಿ ಮಾಡಲಿಕ್ಕೆ. ತುಂಬ ಕಷ್ಟ ಆಗುತ್ತೆ ಸ್ಕೂಲ್ ಮಕ್ಕಳು ಓಡಾಡಲಿಕ್ಕೆ, ಎಲ್ಲದಕ್ಕೂ ಪ್ರತಿಯೊಂದು ಎಲ್ಲ ಹೊಂಡ ಗುಂಡಿ ಬಿದ್ದೋಗಿದೆ. ಒಬ್ಬರು ಪೇಷಂಟ್ ಆಗಲಿ ಯಾರೇ ಒಬ್ರು ಸಮಸ್ಯೆ, ತುಂಬ ಸಮಸ್ಯೆ.
ಇಲ್ಲ, ನಿನ್ನೆ ಕೂಡ ತಡೆಗೋಡೆ ಇಲ್ಲದ ಕಾರಣಕ್ಕೆ ಈ ತರ ಘಟನೆ ನಡೆದಿದೆ.
ಹೌದೌದು, ತಡೆಗೋಡೆ ಅಲ್ಲಿ ಆ ಟರ್ನಲ್ಲಿ ಮಾತ್ರ ಮಾಡಿದ್ದಾರೆ, ಇಲ್ಲಿ ಮುಂದೆ ಏನೂ ಇಲ್ಲ. ಒಂದು 2 ಅಡಿ ಆಚೆ ಹೋದ್ರೆ ನದಿಗೆ ಸೇಫ್ಟಿ ಇಲ್ಲ. ಒಂದು ದೊಡ್ಡ ಗಾಡಿ ಬಂತು, ಯಾವ್ದಾದ್ರು ದೊಡ್ಡ ಗಾಡಿ ಬಂತಂದ್ರೆ ಸೈಡ್ ಕೊಡ್ಲಿಕ್ಕೆ ಆಗಲ್ಲ, ಆ ಥರದ ಪರಿಸ್ಥಿತಿ. ಹಾಗೆ ಮತ್ತೆ ಕಾಡು ಕೂಡಿರೋದು, ಮಳೆಗಾಲದಲ್ಲಿ ಒಂದು ಕ್ಲೀನ್ ಮಾಡ್ಸಲ್ಲ, ಚರಂಡಿ ಇಲ್ಲ ನೆಟ್ಟಿಗೆ ಒಂದು. ಮತ್ತೆ ಇದರಲ್ಲಿ ಕ್ಲೀನ್ ಮಾಡ್ಸಲ್ಲ. ಈಗ ಟರ್ನ್ ಇದೆ, ಮುಂದೆ ಎಲ್ಲ ಟರ್ನ್ ಇದೆಯಲ್ಲ, ಈ ಕಡೆಯಿಂದ ಗಾಡಿ ಹೋಗ್ತಾ ಇದ್ರೆ ಆ ಕಡೆ ಎದುರುಗಡೆ ಏನ್ ಬರ್ತಾ ಇದೆ ಅಂತಾನೂ ಗೊತ್ತಾಗೋದಿಲ್ಲ. ಹಾಗೆ ತುಂಬಾ ಸಮಸ್ಯೆ.
ಇದು ನಿನ್ನೆ ಕೂಡ ಇದು ಘಟನೆ ಸಂಭವಿಸಿದೆ.
ಹಾ,
ಈ ಸಂದರ್ಭದಲ್ಲಿ ಏನಾದ್ರು ಈಗ ಗಾಡಿ ಮತ್ತೆ ಯುವಕ ಏನಾದ್ರು ಪತ್ತೆ ಆದ್ರೆ?
ಇವತ್ತು ಅದೇ ಪ್ರಯತ್ನ ಪಡ್ತಾ ಇದ್ದಾರೆ, ಅಗ್ನಿಶಾಮಕ ದಳದವರೆಲ್ಲ ಬಂದಿದ್ದಾರೆ. ಪಿಕಪ್ ಇದೆ ಅಂತೇಳಿ, ಅದೇ ಬಿದ್ದ ಜಾಗದಲ್ಲಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು 20-25 ಅಡಿ ಆಳದಲ್ಲಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಇನ್ನು ಎತ್ತಿದ ಮೇಲೆ ಗೊತ್ತು. ಅದು ಬೇರೆ ಫ್ರಂಟ್ ಗ್ಲಾಸ್ ಒಡೆದೋಗಿದೆ ಅದ್ರದ್ದು ಪಿಕಪ್ ಇಂದು, ಯಾಕಂದ್ರೆ ಅವಶೇಷಗಳು ಸಿಕ್ಕಿದಾವೆ ನಿನ್ನೆ ತುಂಬಾ. ಹಾಗಾಗಿ ಈಗ ನಿನ್ನೆ ಬಿದ್ದಿರೋದಲ್ವಾ, ಬಾಡಿ ಏನಾದ್ರು ನೀರು ಕುಡಿದು ಊದ್ಕೊಂಡು ಆ ಗ್ಲಾಸ್ ಒಡೆದೋಗಿದೆ ಅಲ್ಲ, ಅದ್ರಲ್ಲಿ ಏನಾದ್ರು ಹೊರಗೋಯ್ತು ಅಂದ್ರೆ ಅದು ಇನ್ನೂ ಒಂದು ಸಮಸ್ಯೆ. ಪಿಕಪ್ ಒಂದು ಎತ್ತಬೋದು, ಬಾಡಿ ಸಿಗ್ಲಿಕ್ಕೆ ಕಷ್ಟ ಆಗುತ್ತೆ. ಹೊರಗಡೆ ಏನಾದ್ರು ಹೋಯ್ತು ಅಂತ ಹೇಳಿದ್ರೆ ಬಾಡಿ ಅದ್ರೊಳಗಡೆ ಇದ್ರೆ, ಸೀಟ್ ಬೆಲ್ಟ್ ಏನಾದ್ರು ಹಾಕಿ ಒಳಗಡೆ ಏನಾದ್ರು ಇದ್ರೆ ಓಕೆ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಅದು ಇನ್ನೊಂದು ದೊಡ್ಡ ಸಮಸ್ಯೆ. ಇಷ್ಟು ದೊಡ್ಡ ನೀರಲ್ಲಿ ಎಲ್ಲಿ ಅಂತೇಳಿ ಹುಡ್ಕುದು ಅದನ್ನ. ಅದೇ ಮತ್ತೆ ಈಗ ನಿನ್ನೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಬೇರೆ ಇಲ್ಲಿ ಬಂದಿದ್ರು, ಬಹಳ ಗೋಳಾಡ್ತಿದ್ರು. ಅವ್ರು ಇಲ್ಲೇ ನದಿಗೆ ಹಾರೋ ಸಿಚುವೇಶನ್ ಇಲ್ಲಿತ್ತು. ಮತ್ತೆಲ್ಲ ಇದ್ ಮಾಡ್ಬಿಟ್ಟು ಮತ್ತೆ ಕರ್ಕೊಂಡು ಹೋದ್ರು. ಅಲ್ಲೂ ಮನೆಗೆ ಪಾಪ ಅವರು ಅಷ್ಟೇ, ಮಗ ಹೋಗಿದ್ದಿದ್ರಿಂದ ಬಹಳ ಪ್ರೀತಿಯಿಂದ ಸಾಕಿದ್ರು ಮಕ್ಕಳನ್ನ. 22 ವರ್ಷ ಅವನಿಗೆ, ಯಾರಿಗಾದ್ರೂ ತಾಯಿಗೆ ಹೊಟ್ಟೆ ಉರ್ದೇ ಉರಿಯುತ್ತೆ. ಅವರು ಹಂಗೆ ಸೂಸೈಡ್ ಮಾಡ್ಕೊಂಡು ನಿನ್ನೆ ನೈಟ್ 10 ಗಂಟೆ ಅಷ್ಟೊತ್ತಿಗೆ ನಿನ್ನೆ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡ್ರು. ಹಾಸ್ಪಿಟ್ಲಿಗೆ ಹತ್ತತ್ರ ತರ್ಬೇಕಾದ್ರೆ ಕೊನೆ ಉಸಿರು ಎಳ್ದಿದ್ದಾರೆ ಅವರು. ಸೊ ಈ ತರ ಸಮಸ್ಯೆ. ಈಗ ತಂದೆ ಮಗ ಇಬ್ಬರೇ ಇರೋದು ಇವಾಗ. ಭಾರಿ ಒಳ್ಳೆ ಹುಡುಗ ಇದ್ದ, ಮತ್ತೆ ಏನಾಯ್ತಂತ ಗ್ರಾಚಾರ ಏನು ಮಾಡ್ಲಿಕ್ಕಾಗಲ್ಲ. ಮತ್ತೆ ಇದೇ ರೀತಿ ನಮ್ಮ ಬರೀ ನಮ್ಮ ಊರಿಂದು ದಾರಿ ಅಂತಲ್ಲ, ಸುತ್ತಮುತ್ತ ಎಲ್ಲ ಕಡೆನೂ ಅಷ್ಟೇ. ಕುದುರೆಮುಖ ಇರೋದು ಕೆಲವೊಂದ್ ಕಡೆ ತಡೆಗೋಡೆಗಳಿಲ್ಲ, ತುಂಬಾ ಅನಾಹುತಗಳು ಆಗ್ತಾನೆ ಇದೆ ಈ ತರದ್ದು. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು. ಇದ್ರ ಬಗ್ಗೆ ಯಾರು ಕೇರೆ ತಗೊಳ್ತಾ ಇಲ್ಲ. ಸೊ ಆದಷ್ಟು ಬೇಗ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ. ಮತ್ತೆ ಈಗ ರೀಸೆಂಟ್ ಆಗಿ ಇಲ್ಲಿ ಇದರ ರಸ್ತೆ ಕೆಲಸ ನಡೀತಾ ಇರ್ಬೇಕಾದ್ರೆ ಒಂದು ಲಾರಿ, ಇದು ಜಲ್ಲಿ ತರ್ತಾ ಇದ್ದಿದ್ದು ಲಾರಿ ಪಲ್ಟಿ ಹೊಡೆದಿತ್ತು.
ಸುಮಾರು ಇದೇ ತರದ ಇನ್ಸಿಡೆಂಟ್ಗಳು ತುಂಬಾ ತುಂಬಾ ಸರಿ ಆಗಿದಾವೆ ಈ ತರದ ಇನ್ಸಿಡೆಂಟ್.
ಇನ್ನು ಮುಂದೆ ಈ ತರ ಆಗ್ಬಾರ್ದು.
ಇನ್ನು ಮುಂದೆ ಈ ತರ ಆಗ್ಲೇಬಾರ್ದು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ಕೋಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಗಂಟೆ ನೋಡಿ ನಾವೇ ಸ್ಕ್ರೈನಿಗೆ ವ್ಯವಸ್ಥೆ ಮಾಡಿ, ನಾವೇ ಅದ್ರ ಅಮೌಂಟ್ ಎಷ್ಟು ಉಂಟು ಕಲೆಕ್ಷನ್ ಮಾಡಿ ಸ್ಕ್ರೈನ್ ಅವರು ನಮ್ಗೆ ಪರ್ಮಿಷನ್ ಕೊಟ್ಟು ಇಲ್ಲಿ. ಯಾಕಂದ್ರೆ ಇವರು
ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡ್ಬೇಕು,
ಪರ್ಮಿಷನ್ ಆಗಲ್ಲ ಅಂತ ಹೇಳಿ ಸರ್. ಯಾಕಂದ್ರೆ ಪೊಲೀಸ್ನರಿಂದ ಪರ್ಮಿಷನ್ ಬೇಕಾ? ಅದೇ ಒಂದು ನಿಮಿಷ ಇರಿ, ನೀನೇ ಮಾತಾಡಿ. ಪೊಲೀಸ್ನವ್ರ ಪರ್ಮಿಷನ್ ಬೇಕಾ, ತಹಸೀಲ್ದಾರ್ ಪರ್ಮಿಷನ್ ಬೇಕಾ, ಅಲ್ಲ ಇವರು DC SP permission ಬೇಕಾ ಗೊತ್ತಿಲ್ಲ ನಮ್ಗೆ. ಅವರು ಇದು ಕೊಟ್ಟು ಪರ್ಮಿಷನ್ ಕೊಡಲಿ, ಅಧಿಕಾರಿಗಳು ಬರ್ಲಿ ಇಲ್ಲಿಗೆ. ಇವರು ಎರಡು ಪೊಲೀಸ್ನನ್ನ ಹಾಕಿಂದ ಇವ್ರು ಇಲ್ಲಿ ನಮ್ಮ ಹತ್ರ ಇದು ನೋಡೋದು ಬೇಡ. ಇಲ್ಲಿ ಅವ್ರು ಬಂದು ಹೇಳಿ.
ಏನ್ ಗೊತ್ತಾ, ಗೇಟ್ ಕೀಪರ್ ಮಾಡಿ ಒಂದ್ 5 ಜನ ನಿಲ್ಸಿ, ಅಷ್ಟು ಬಿಟ್ರೆ ಬೇರೆ ಏನು
ಇಲ್ಲಾಂದ್ರೆ ನಾವೇ ವ್ಯವಸ್ಥೆ ಮಾಡಿ
ಇವಾಗ್ಲೂ ಅಷ್ಟೇ ನೋಡಿ, ಜನಗಳು ಬರಬಾರ್ದು ಬರಬಾರ್ದು, ಜನಗಳೇನು ಹೋಗಿ ಹಳ್ಳ ಹಾರಕ್ಕೆ ಯಾರು
ಇನ್ನೊಂದು ಅರ್ಧ ಗಂಟೆ ನೋಡ್ತೀನಿ.
ಮೇನ್ ಅಧಿಕಾರಿನೇ ಇಲ್ಲ ಇಲ್ಲಿ.
3 ಕಿಲೋಮೀಟರ್ ಇರೋದು, ತಹಶೀಲ್ದಾರ್ ಬಂದು ಹೋಗ್ಬೋದಿತ್ತಲ್ವಾ?
ನಿನ್ನಿಂದ ಆಗಿದ್ದು ಒಬ್ರು ಶಾಸಕರು ಇಲ್ಲ, MP ಅವರು ಇಲ್ಲ. ಅವ್ರು ಎಲ್ಲಿಗೆ ಹೋಗಿದ್ದಾರೆ ಸರ್? ಎಲ್ಲಿಗೆ ಹೋಗಿದ್ದಾರೆ ಅವರು?
ಬೇರೆ ಮಿನಿಸ್ಟರ್
ಅದೇ ಒಬ್ಬ ದುಡ್ಡಿದ್ದನ್ ಬಿದ್ದಿದ್ರೆ ವಿಮಾನದಲ್ಲಿ ಬಂದು ತೆಗಿ ಟ್ರೈ ಮಾಡ್ತಿದ್ರು.
ಎಲ್ಲ
ಇದು ಫ್ಲಡ್ ಇಂದ ಇಲ್ಲಿಗೊಂದು ಕಂಟಿನ್ಯೂ ಆಗಿ ತಡೆಗೋಡೆ ಆಗ್ಬೇಕು. ಇಲ್ದ್ರೆ ನಾವು ಬಾಡಿ ತಗೊಳಕ್ ಬಿಡಲ್ಲ. ಯಾರು ಜನಪ್ರತಿನಿಧಿಗಳು ಬರ್ಲೇಬೇಕು.
ಯಾವ ಅಧಿಕಾರಿಗಳು
ಅದು ನಾವು ಮಾಡಲ್ಲ. ಒಂದು ಉಕ್ಕಡ ಇದ್ರೆ ನಾವು ಆ ಕೆಲಸ ನಾವು ಮಾಡ್ತೀವಿ, ನಮಗೂ ಗೊತ್ತಿದೆ, ನಾವು ಹಳ್ಳಿಯವರು. ನಿಮ್ಗೆ ಆವಾಗಿಂದ ಆ ಬಡಿಗೆ ಹಾಕಿ ಏನ್ ಪ್ರಯೋಜನ ಸರ್? ನೀವೇ ಹೇಳಿ. ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿದ್ದಾರೆ? SI ಅವರು ಇದ್ದಾರಾ? ಇಲ್ಲ.
ಯಾರಿದ್ದಾರೆ ಸರ್?
ಯಾಕೆ ಬಂದಿಲ್ಲ ಅವರು? ಒಬ್ಬ EA ಇಲ್ಲ, ಪಂಚಾಯತಿ PDO ಇಲ್ಲ. ಎಲ್ಲಿ ಹೋದವನು? ಎಲ್ಲಿ ಹೋದ ಸರ್? ಯಾಕೆ ಅವ್ರಿಗೆಲ್ಲ ಏನಾಗಿದೆ ಈಗ?
ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ? ಈ ಊರಿನ ಕಷ್ಟ ಕೇಳೋರು ಯಾರು ಇಲ್ವಾ?
ಯಾರು ಇಲ್ವಾ? ಯಾರು ಗತಿ ಇಲ್ಲ ಅಂತ ಬಿದ್ದಿದೆ ಅಂತ ಬಿಟ್ಟು ಹೋಗಿ ನೀವು, ನಾವು ತೆಗಿತೀವಿ. ನಾವು ಫಂಡ್ ಹಾಕಿ, ಊರಿನವ್ರು ಸೇರಿ ಫಂಡ್ ಹಾಕಿ ಅವ್ನ ಬಾಡಿ ನಾವು ತೆಗಿತೀವಿ. ಎಲ್ಲಿ ಹೋದ್ರು ಅವರು? ನೀವು ಬಂದು ನಮ್ಮನ್ನ ಹತ್ಲ ಹೋಗಿ ಇತ್ಲ ಹೋಗಿ ಅಂತ ಬಿದ್ದಿದ್ರೆ ಇಲ್ಲಿ ಎಷ್ಟು ಜನ ರಾಜಕೀಯ ಮುಖಂಡರು
ಇಲ್ಲಿ ರಾಜಕೀಯ ಮುಖಂಡರು ಯಾರು ಇದಾರ? ಊರವರೇ ಇರೋದು ಇಲ್ಲಿ. ಯಾರು ಇದಾರ? ಊರವರೇ ಇಲ್ಲಿ ಇರೋದು.
ಯಾರಿದಾರ ಸರ್ ತೋರಿಸಿ.
ಇಲ್ಲಿಂದ ಮುಂದೆ 10 ಕಡೆ ಇದೇ ತರ ಡೇಂಜರ್ ಪ್ಲೇಸ್ಗಳು ಉಂಟು.
ಇಲ್ಲ ಅಂತೇಳಿ ಇಲ್ಲಿ ಮಾಡ್ತೇವೆ.